ನೀತಿ, ಅದನ್ನ ಧರ್ಮದ ಸೂಕ್ಷ್ಮತೆ ಅದನ್ನ ತಿಳಿಸಿದ ಆಚಾರ್ಯರಿಗೆ ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಪೂಜ್ಯ ವಿದ್ವಾಂಸರಾದಂತಹ
ಪಾಪನಾಶನ ತೀರ್ಥಾತ್ಯಾದಿಕಸ್ಯ ಮುರಾರಿದೇವಗಜರಾಧಿಪೀಡಿತ ನಿರಾರ್ತಿ ಜೀವನ ನಿಶಾಸ ಭೂಸುರ ಮರಾದ ಸುಂದರ ಸುರಾಂಗನಾಥ ವರಾಂಗದೋಷ್ಟುವ ಕುಮಾರಕಾಕೃತಿ ಕುಮಾರ ಈಶಾನ ಜಗದೋಸ್ಯ ವೆಂಕಟಪತೆ ವಿಷ್ಣೋಃ ಪರಾಂ ಪ್ರೇಯಸೀ ತದ್ವಕ್ಷಸ್ಥಲನಿತ್ಯವಾಸರಸಿಕಾಂ ದಕ್ಷಾಂ ವರ್ಧಿನೀಂ ಪದ್ಮಾಲಂಕೃತಪಾಣಿಪಲ್ಲವಯುಗಾಂ ಪದ್ಮಾಸನಸ್ಥಾಂ ಶ್ರಿಯಂ ವಾತ್ಸಲ್ಯಾದಿಗುಣೋಜ್ವಲಾಂ ಭಗವತೀಂ ವಂದೇ ಜಗನ್ಮಾತರಂ.
ಕಂಚಿ ವರದರಾಜನ ಪ್ರಸಾದ.
ಜೋಶಿಯವರ ಅಂತ ಇರಬೇಕು. ಅದನ್ನ ಯಾಕೆ ನಾನೀಗ ತಮಗೆ ಹುಬ್ಬಳ್ಳಿಯ ಜನತೆಗೆ ಆ ಜೋಶಿ ಅನ್ನುವ ಪದವನ್ನ ನೆನಪಿಸ್ತಾ ಇದ್ದೇನೆ ಅಂತಂದ್ರೆ,
ಅವರಿಗೆ ಇನ್ನಿಷ್ಟು ಹೆಚ್ಚಿನ ಈ ಕಾರ್ಯದಲ್ಲಿ ಯಶಸ್ಸು ಕೊಡಲಿ ಅಂತ ನಾನು ಹೇಳ್ತಾ ಒಂದು ಮಾತು ಮುಗಿಸ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.
ಪ್ರದ್ಯುಮ್ನಾಚಾರ್ಯರು ನನಗೆ ಗುರುಸ್ಥಾನದಲ್ಲಿದ್ದವರು, ಆದ್ದರಿಂದ ಕೇವಲ ಒಂದೆರಡು ಮಾತುಗಳ ವಂದನೆಯನ್ನು ಮಾತ್ರ ಇಲ್ಲಿ ಸಮರ್ಪಣೆ ಮಾಡಲಿಕ್ಕೆ ನಾನು ಇಲ್ಲಿ ಉಪಸ್ಥಿತನಿದ್ದೇನೆ. ಪ್ರದ್ಯುಮ್ನ ಹೆಚ್ಚು ಮಾತಾಡೋದಿಲ್ಲ, ನಾನು ಎರಡೇ ಎರಡು ವಾಕ್ಯಗಳಲ್ಲಿ ಮುಗಿಸ್ತೇನೆ. ಪ್ರದ್ಯುಮ್ನ ಎಂಬ ಶಬ್ದಕ್ಕೆ ತಾವೆಲ್ಲ ಅನೇಕ ವಿದ್ವಾಂಸರು ಬೇಕಾದಷ್ಟು ಉಪನ್ಯಾಸಗಳನ್ನು ಕೇಳಿದ್ದೀರಿ. ಪ್ರದ್ಯುಮ್ನ ಎಂಬ ಪ್ರಕಾಶಮಾನ ಅಂತ ಅರ್ಥ.
ಭಗವಂತನ ಪ್ರದ್ಯುಮ್ನ ಅಂತ ಅನ್ನುವ ರೂಪ ಇದೆ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅಂತ ತಾವೆಲ್ಲ ಕೇಳಿರ್ತೀರಿ. ಆ ಭಗವಂತನನ್ನ ಪ್ರದ್ಯುಮ್ನ ಅಂತ ಯಾಕೆ ಕರೀತಾರೆ ಅಂದ್ರೆ ಅವನು ಪ್ರಕಾಶಮಾನನಾಗಿದ್ದಾನೆ ಅಂತ. ಆಗ ಪ್ರದ್ಯುಮ್ನಾಚಾರ್ಯರನ್ನು ಕೂಡ ಪ್ರದ್ಯುಮ್ನ ಅಂತ ಕರೆಯೋದು ಅವರ ಪ್ರಕಾಶಮಾನರಾದದ್ದರಿಂದಾಗಿ ಅವರನ್ನ ಪ್ರದ್ಯುಮ್ನ ಅಂತ ನಾವು ಕರೆಯಬಹುದು. ಆದರೆ ಒಂದು ಸ್ವಾರಸ್ಯ ಏನು ಅಂದ್ರೆ, ಆ ಭಗವಂತನ ಮಡದಿಯ ಹೆಸರು, ಲಕ್ಷ್ಮೀದೇವಿಯ ಹೆಸರು ಕೃತಿ ಅಂತ. ಕೃತಿರಮಣ.
ಬಂದಿದ್ದಾರೆ ಇಲ್ಲಿ ಅಂತ ತೋರಿಸ್ತಾರೆ ಅವರು. ಇದು ರಾತ್ರಿ 10:45 11. ಇದು ಸನ್ನಿವೇಶ ನೋಡಿದ್ರೆ ಬಹಳ.
ಅವರ ಒಂದು ವಿಶೇಷತೆ ಮತ್ತು 20-30 ವರ್ಷದ ಹಿಂದೆ ಒಂದು ಸ್ವಲ್ಪ ಗಮನಿಸಿ, ಇಡೀ ದೇಶದಲ್ಲಿರ್ಬೋದು ಮತ್ತು ಒಟ್ಟು ಸಮಾಜದಲ್ಲಿರ್ಬೋದು, ಸನಾತನ ಧರ್ಮ ಒಂದು ರೀತಿಯಲ್ಲಿ ಭಕ್ತಿ ಭಾವ.
ಜಗದಿಂದ ಹಿಡಿದುಕೊಂಡು ವಿದ್ಯಾಪೀಠದ ಅಭಿವೃದ್ಧಿ ಆಗುವ ತನಕ, ವಿದ್ಯಾಪೀಠ ಆದ ಮೇಲೆ ಇನ್ನೂ ತನಕ ಅವರು ನಮ್ಮ ವಿದ್ಯಾಪೀಠಕ್ಕೆ ನಿರಂತರ ಉಪಕಾರವನ್ನು ಮಾಡ್ತಾರೆ. ನಮ್ಮಲ್ಲಿ ಅವರು ಹುಬ್ಬಳ್ಳಿ ಧಾರವಾಡದ ಅಧ್ಯಕ್ಷರಾದಾಗ ನಮ್ಮಲ್ಲಿ ಸಣ್ಣ ವೆಂಕಪ್ಪಿದ್ದ. ಆಗ ಹುಬ್ಬಳ್ಳಿ ಧಾರವಾಡದ ಅಧ್ಯಕ್ಷರಾಗಿದ್ದರು. ನಮ್ಮಲ್ಲಿ 6 ಫುಟ್ ವೆಂಕಟೇಶ್ವರ ಬಂದರು, ಅದಕ್ಕಿಂತ ಎತ್ತರ ವೆಂಕಟೇಶ್ವರ ಬಂದರು. ಅಲ್ಲಿ ಅವರು ಎಲ್ಲ ಹಬ್ಬ ಹರಿದಿನಗಳಲ್ಲಿ ಬಂದು ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ರು. ಯಾವಾಗ ದೊಡ್ಡ ವೆಂಕಪ್ಪ ಬಂದ, ಇವರು ಅಷ್ಟು ದೊಡ್ಡವರಾದರು. ಕೇಂದ್ರದಲ್ಲಿ ಸಚಿವರಾದರು, ಮಿನಿಸ್ಟರ್ ಆದರು. ಆದ್ರಿಂದ ನಮ್ಮಲ್ಲಿ ಜೋಡು ವೆಂಕಟೇಶ್ವರ ಏನಿದ್ದಾರೆ, ಅದು ಪ್ರಹ್ಲಾದ ಜೋಶಿಯವರ ಎರಡು ಅನುಗ್ರಹ ತೋರಿಸ್ತಕ್ಕಂತಹ ಮೂರ್ತಿಗಳು. ಪರಮ ಪೂಜ್ಯ ಮಹಾಸ್ವಾಮಿಗಳವರು ಪರಮಾನುಗ್ರಹವನ್ನ ಮಾಡಿದ್ದಾರೆ ಅಂತನ್ನೋದಕ್ಕಾಗಿ ಎಲ್ಲವೂ ಇದೆ. ಒಂದೊಂದೇ ಮಾತು ನಮಗೆ ಹೇಳಬೇಕು ಅಂದ್ರೆ, ನಮ್ಮ ತಾಯಿಯವರು ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ತಾಯಿಯ ಸೇವೆಯನ್ನು 2 ವರ್ಷ ನಿರಂತರವಾಗಿ ಮಾಡಿದ್ದಾರೆ. ಪರಮ ಪೂಜ್ಯ ಗುತ್ತಲಾಚಾರ್ಯರು ನಮ್ಮ ತಾಯಿ ತಂದೆಯರನ್ನು 2-3 ವರ್ಷ ತಮ್ಮ ಮನೆಯಲ್ಲಿ ಅನ್ನ ಹಾಕಿ ಸಂರಕ್ಷಣೆ ಮಾಡಿದರು. ಅದಾದ ಮೇಲೆ ನಮ್ಮ ಗುರುಗಳು ನನ್ನ ವಿದ್ಯಾಭ್ಯಾಸ, ನಾನು ಬೆಳಗ್ಗೆ ಸಾಕಷ್ಟು ಹೇಳಿದ್ದೇನೆ, ನನ್ನ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರದು ಅಂತಲಿಕ್ಕೆ ಅವರು ನಮ್ಮ ಕುಟುಂಬವನ್ನ ವಿದ್ಯಾಪೀಠದಲ್ಲೇ ಇಟ್ಟುಕೊಂಡು ಒಂದು ರೂಮ್ ಕೊಟ್ಟು ಅಲ್ಲಿ ಇರ್ಲಿಕ್ಕೆ ಕೊಟ್ಟು ನಮಗೆ ಆ ಅಧ್ಯಯನಕ್ಕೆ ಸಹಕಾರವನ್ನು ಮಾಡಿದರು, ಅನುಗ್ರಹವನ್ನು ಮಾಡಿದರು.
रङ्गेषु स्वतन्त्रो ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರम् ಉದ್ದೇಶ್ಯಂ ಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ಯಜನ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರಕಾನ್. ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತಾನು ಬದುಕುವುದು ಮುಖ್ಯ ಅಲ್ಲ, ತನ್ನಂತೆ ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಬದುಕುವುದಕ್ಕೆ, ಬಾಳುವುದಕ್ಕೆ ಅನುಕೂಲ ಮಾಡಿಕೊಡುವುದು ಬಹಳ ಮುಖ್ಯ. ಅದೇ ಒಂದು ದೊಡ್ಡದಾದ ತಪಸ್ಸು ಎಂಬ ಭಾವನೆಯಿಂದ ಭಗವಂತನ ಸೇವೆ ಎಂಬ ಅನುಸಂಧಾನದಿಂದ ಮಾಡಬೇಕಾದದ್ದು ಧಾರ್ಮಿಕನಾಗಿ ಬದುಕುವ ಒಬ್ಬ ಸಾಧಕನಿಗೆ ಅತ್ಯಂತ ಮುಖ್ಯವಾದದ್ದು. ಶ್ರೀಮದಾಚಾರ್ಯರು ತಿಳಿಸಿದಂತೆ ನಾನಾ ಜನಸ್ಯ ಶುಶ್ರೂಷ ಕರ್ಮಾಖ್ಯ ಕರವನ್ವಿತೇ, ಬಹಳ ದೊಡ್ಡದಾದ ಸಂದೇಶವನ್ನು ಶ್ರೀಮದಾಚಾರ್ಯರು ಇದು ಶ್ರೀ ಕೃಷ್ಣ ಪರಮಾತ್ಮನ ಸಂದೇಶ ಎಂಬುದಾಗಿ ತಿಳಿಸಿ ನಮ್ಮೆಲ್ಲರಿಗೆ ನೀಡಿದ್ದಾರೆ. ಭಗವದ್ಗೀತೆಯ ವ್ಯಾಖ್ಯಾನವನ್ನು ಮಾಡುವಾಗ ಶ್ರೀಮದಾಚಾರ್ಯರು ನಮಗೆ ತಿಳಿಸಿದ ಸಂದೇಶ. ಲೌಕಿಕ ಬದುಕಿನಲ್ಲಿ ಇವತ್ತಿನ ಸರ್ಕಾರದ ನಿಯಮಗಳಿಗೆ ಅನುಗುಣವಾಗಿ ಹೇಗೆ ನಾನಾ ರೀತಿಯ ಟ್ಯಾಕ್ಸ್ಗಳನ್ನು ಕಟ್ಟೋದು ಅನಿವಾರ್ಯ. ಎಲೆಕ್ಟ್ರಿಸಿಟಿ ಇರಬಹುದು, ನೀರಾಗಿರಬಹುದು ಹಾಗೂ ಇನ್ನಿತರ ವಿಷಯಗಳಲ್ಲಿ ಸರ್ಕಾರಕ್ಕೆ ಕರವನ್ನು ಕೊಡಬೇಕಾದದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಹಾಗೆ ಇಡೀ ಜಗತ್ತು ಇದು ಭಗವಂತನ ರಾಜ್ಯ. ಭಗವಂತನ ರಾಜ್ಯದಲ್ಲಿ ಬದುಕುವ ಪ್ರತಿಯೊಬ್ಬ ಜೀವನ ಕರ್ತವ್ಯವಾಗಿದೆ ಆ ಭಗವಂತನಿಗೆ ಕರವನ್ನು ಕೊಡಬೇಕು, ಟ್ಯಾಕ್ಸ್ ಪೇ ಮಾಡಲೇಬೇಕು. ಭಗವಂತನಿಗೆ ಏನು ಕೊರತೆ ಇದೆ ಅಂತ ಕರವನ್ನು ಕೊಡಬೇಕು. ನಮ್ಮ ಸಮಾಜಕ್ಕೆ ಮಾಡಬೇಕಾದ ಅನುಕೂಲತೆಗಳನ್ನು ಮಾಡುವುದಕ್ಕೆ ಸರ್ಕಾರಕ್ಕೆ ಹಣ ಬೇಕು. ಅದಕ್ಕಾಗಿ ಕರವನ್ನು ಜನರಿಂದ ಸ್ವೀಕಾರ ಮಾಡ್ತಾರೆ, ಮಾಡಿ ಸಮಾಜಕ್ಕೆ ಉಪಕಾರ ಮಾಡ್ತಾರೆ. ಆದರೆ ಭಗವಂತನಿಗೆ ಏನು ಅವಶ್ಯಕತೆ ಇದೆ? ದೇವರಿಗೆ ಯಾವ ಅವಶ್ಯಕತೆ ಇಲ್ಲ. ನನಗೆ ನೀವು ಮತ್ತೆ ಏನು ಕೊಡಬೇಕಾದದ್ದಿಲ್ಲ. ಸಮಾಜದೊಳಗಿರುವ ಯೋಗ್ಯರಾದ ಜನರಿಗೆ ನೀವು ಉಪಕಾರವನ್ನು ಮಾಡಿದರೆ ಸಾಕು, ಅದೇ ನನಗೆ ಕೊಡುವಂತಹ ಕರ ಅಂತ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಆರುಕ್ಷೋರು ಮುನೇರಿಯೋಗಂ ಕರ್ಮ ಕಾರಣ ಮುಚ್ಚತೆ ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣ ಮುಚ್ಚತೆ. ದೇವರು ಎಂತಹ ದೊಡ್ಡ ವ್ಯವಸ್ಥೆಯನ್ನು ಮಾಡಿದ್ದಾನೆ ನೋಡಿ. ನಮ್ಮ ದುಃಖವನ್ನು ಕಳೆದುಕೊಂಡು ಮೋಕ್ಷವನ್ನು ಪಡೆಯಬೇಕು, ನಿರಂತರವಾದ ಸುಖವನ್ನು ಪಡೆಯಬೇಕು ಅನ್ನುವ ಅಪೇಕ್ಷೆ ಪ್ರತಿಯೊಬ್ಬರಿಗಿದೆ. ಅಂತಹ ಮೋಕ್ಷವನ್ನು ಪಡೆಯುವುದಕ್ಕಿರುವ ಒಂದೇ ಒಂದು ದಾರಿ, ಅದು ಭಗವಂತನ ದರ್ಶನ. ದೇವರನ್ನು ಭಕ್ತಿಯಿಂದ ದರ್ಶನ ಮಾಡಿಕೊಂಡ್ರೆ ನಮಗೆ ಮೋಕ್ಷವಾಗುತ್ತೆ. ಬಹಳ ಸಣ್ಣ ಸಣ್ಣ ಮಾತು ಅಂತ ಅನಿಸ್ತದೆ. ದೇವರನ್ನು ನೋಡಿಬಿಟ್ರೆ ಸಾಕು, ಹಾಗಾದರೆ ಎಲ್ಲಿ ನೋಡಬೇಕು, ಯಾವ ಕ್ಷೇತ್ರದಲ್ಲಿ ಭಗವಂತನ ದರ್ಶನ ಮಾಡಬೇಕು ಅಂತ, ಯಾವ ಕ್ಷೇತ್ರಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಂದಿರಗಳಲ್ಲಿ ದೇವರ ದರ್ಶನ ಮಾಡಿಕೊಂಡ್ರೆ, ದೇವರ ಪ್ರತಿಮೆಯ ದರ್ಶನ ಮಾಡಿಕೊಂಡ್ರೆ ಮೋಕ್ಷ ಅಲ್ಲ. ಹೃದಯದಲ್ಲಿರುವಂತಹ ಭಗವಂತನನ್ನು ನಮ್ಮ ಮನಸ್ಸಿನಿಂದ ಸಾಕ್ಷಾತ್ಕಾರ ಮಾಡಿಕೊಂಡಾಗ, ಆ ಅಂತರ್ಯಾಮಿಯಾದ ಪರಮಾತ್ಮನ ಸಾಕ್ಷಾತ್ಕಾರವಾದಾಗ ಮೋಕ್ಷವಾಗುತ್ತೆ. ಆದರೆ ತನ್ನ ದರ್ಶನವನ್ನು ಕೊಡುವುದಕ್ಕೆ ದೇವರು ಎಷ್ಟು ಕರಾರು ಹಾಕಿದ್ದಾನೆ ಅಂದರೆ, ದೇವರ ದೃಷ್ಟಿಯಲ್ಲಿ ಹೀಗೆ ಹೇಳಬಾರದು, ಆದರೆ ಇವತ್ತು ವ್ಯವಹಾರದಲ್ಲಿ ಹೇಳ್ತೇವಲ್ಲ, ಅತ್ಯಂತ ನಿಸ್ವಾರ್ಥರಾದ ಸಮಾಜ ಸೇವೆಯನ್ನು ಮಾಡುವಂತಹ ರಾಜಕಾರಣಿಗಳು, ಯಾವ ಸ್ವಾರ್ಥವೂ ಇಲ್ಲ ಅಂತ.
ಏನೇನೂ ಸ್ವಾರ್ಥ ಇಲ್ಲದೆ ಕೇವಲ ಜೀವರ ಜಗತ್ತಿನ ಉದ್ಧಾರಕ್ಕಾಗಿಯೇ ಎಲ್ಲವನ್ನೂ ಮಾಡುವಂತಹ ಸ್ವಾಮಿ ಸರ್ವೋತ್ತಮನಾದ ಭಗವಂತ, ಅವನ ನಿಸ್ಪೃಹತೆ, ಅವನ ನಿಸ್ವಾರ್ಥತೆಯ ಮುಂದೆ ಪ್ರಪಂಚದೊಳಗೆ ಯಾರಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ, ಯಾವ ಅಪೇಕ್ಷೆಯೂ ಇಲ್ಲ. ನನ್ನ ದರ್ಶನವನ್ನು ಪಡೆದುಕೊಂಡು ನೀವು ಮೋಕ್ಷವನ್ನು ಪಡೆಯಬೇಕು ಅಂದರೆ ಮೊದಲು ಜನರ ಸೇವೆಯನ್ನು ಮಾಡಿ. ಉತ್ತಮರ, ಮಧ್ಯಮರ, ನಿಮಗಿಂತಲೂ ಚಿಕ್ಕವರ, ಎಂಥವರೇ ಆಗಿರಬಹುದು, ಅವರವರಿಗೆ ಯೋಗ್ಯವಾದ ರೀತಿಯಲ್ಲಿ ಅವರಿಗೆ ಸೇವೆಯನ್ನು, ಉಪಕಾರವನ್ನು, ಸಹಕಾರವನ್ನು ಏನಾದರೂ ಮಾಡಿ. ಆದರೆ ಅವರೆಲ್ಲರಿಗೆ ನೀವು ಮುಟ್ಟಿಸಬೇಕಾದದ್ದನ್ನು ಮುಟ್ಟಿಸಿದರೆ, ಸಲ್ಲಿಸಬೇಕಾದದ್ದನ್ನು ಸಲ್ಲಿಸಿದರೆ, ಆಗ ಮಾತ್ರ ನನ್ನ ದರ್ಶನವನ್ನು ನಿಮಗೆ ಕೊಡ್ತೇನೆ ಅಂತ ಪರಮಾತ್ಮ ಪ್ರತಿಯೊಬ್ಬರಿಗೆ ಹೇಳುವ ಮೂಲಕ ಇಡೀ ಜಗತ್ತಿನಲ್ಲಿ ಒಂದು ಪರೋಪಕಾರದ ಭಾವನೆಯನ್ನ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಸ್ಥಿರವಾಗಿ ಮೂಡಿಸಿದವನು ಭಗವಂತ. ಆ ಕಾರಣಕ್ಕಾಗಿ ಶ್ರೀಮದಾಚಾರ್ಯರು ಹೇಳಿದರು, ದೇವರ ಆದೇಶ ಇದೆ, ನಿಮಗೆ ಮೋಕ್ಷ ಆಗಬೇಕು, ದೇವರನ್ನು ಕಾಣಬೇಕು. ದೇವರನ್ನು ಕಾಣಬೇಕು ಅಂದರೆ ಅವನ ಆಜ್ಞೆಯಂತೆ ನಾನಾ ಜನರ ಶುಶ್ರೂಷೆಯನ್ನು ಮಾಡಬೇಕು ಅಂತ ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಇದನ್ನು ನಾವೆಲ್ಲ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಈ ಒಂದೇ ಒಂದು ತತ್ವವನ್ನು ನಮ್ಮ ಜೀವನದಲ್ಲಿ ಗುರಿ, ಧ್ಯೇಯ ಅಂತ ಇಟ್ಟುಕೊಂಡು ಸಾಧಿಸಿದರೆ ಇಡೀ ಸಮಾಜದಲ್ಲಿ ಬಹಳ ದೊಡ್ಡದಾದ ಬದಲಾವಣೆಯಾಗುವುದಕ್ಕೆ ಸಾಧ್ಯ ಇದೆ. ಅಂತಹ ಒಂದು ದಿವ್ಯವಾದ ಸಂದೇಶವನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಿದ್ದಾನೆ. ಶ್ರೀಮದ್ ಆಚಾರ್ಯರು ಅದನ್ನು ಎತ್ತಿ ತೋರಿಸಿಕೊಟ್ಟಿದ್ದಾರೆ. ಇಂತಹ ಭಗವಂತನ ಒಂದು ಆದೇಶವನ್ನು, ಶ್ರೀಮದಾಚಾರ್ಯರ ಉಪದೇಶವನ್ನು ನಮ್ಮ ಪ್ರದ್ಯುಮ್ನಾಚಾರ್ಯರು ಮಾಮೂಲಿ ಆಚಾರ್ಯರ ಉಪದೇಶದಂತೆ ಅವರ ಮಾರ್ಗದರ್ಶನದಲ್ಲಿ 12-16 ವರ್ಷಗಳವರೆಗೆ ಮುಂಬೈಯಲ್ಲಿ ಸತ್ಯಧ್ಯಾನ ವಿದ್ಯಾಪೀಠದಲ್ಲಿದ್ದು ಅಧ್ಯಯನವನ್ನು ಮಾಡಿ ವಿದ್ಯೆಯನ್ನು ಪಡೆದುಕೊಳ್ಳುವುದರ ಜೊತೆಗೆ ಈ ಎಲ್ಲ ಸದ್ಗುಣಗಳನ್ನು ಆಚಾರ್ಯರಿಂದ ಪಡೆದುಕೊಂಡು ಅದನ್ನು ಅಳವಡಿಸಿಕೊಂಡು ನಾನಾ ಜನರ ಶುಶ್ರೂಷೆಯನ್ನು ಮಾಡಬೇಕು ಅಂತನ್ನುವ ಒಂದು ದೃಢವಾದ ಸಂಕಲ್ಪದಿಂದ ಅವರು ಹುಬ್ಬಳ್ಳಿಯ ನಗರಕ್ಕೆ ಬಂದು ಮಾಡಿದಂತಹ ಸೇವೆ ನಿಜವಾಗಿಯೂ ಕೂಡ ಅತ್ಯಂತ ಪ್ರಶಂಸನೀಯವಾದದ್ದು, ಶ್ಲಾಘನೀಯವಾದದ್ದು. ಇಷ್ಟು ಧಾರ್ಮಿಕವಾಗಿಯೂ ಪ್ರಗತಿಯಾಗಿದೆ. ಇನ್ನು ಅನೇಕ ರೀತಿಯ ಕಷ್ಟಗಳಲ್ಲಿದ್ದವರಿಗೆ ಸಹಾಯಗಳನ್ನು ಮಾಡುವ ಮೂಲಕ ಸಮಾಜದಲ್ಲಿರುವ ಜನರನ್ನು ಎತ್ತಿ ಹಿಡಿಯುವ ಒಂದು ದೊಡ್ಡ ಕಾರ್ಯವನ್ನು ಪ್ರದ್ಯುಮ್ನಾಚಾರ್ಯರು ಮಾಡಿದ್ದಾರೆ. ಸಾಮಾನ್ಯವಾಗಿ ವೈದಿಕರು, ಅದರಲ್ಲಿಯೂ ವಿಶೇಷವಾಗಿ ಬಡ ಕುಟುಂಬದಿಂದ ಬಂದವರು, ಅವರಿಗೇನೇ ಎಲ್ಲರೂ ಸಹಾಯ ಮಾಡಬೇಕು ಅನ್ನುವಂತಹ ಸ್ಥಿತಿಯಲ್ಲಿದ್ದವರು. ಆ ಸ್ಥಿತಿಯಲ್ಲಿದ್ದರೂ ಕೂಡ ಕೇವಲ ಸಹಾಯವನ್ನು ಇನ್ನೊಬ್ಬರಿಂದ ಬಯಸದೆ ತಾವೇ ಎಲ್ಲರಿಗೂ ಸಹಾಯ ಮಾಡುವಂತಹ ಸ್ಥಿತಿಗೆ ಬಂದಿದ್ದಾರೆ ಅಂದರೆ ಅದು ಅವರಲ್ಲಿರುವಂತಹ ಒಂದು ವಿಶೇಷವಾದ ಅಂತಃಸತ್ವ. ಕ್ರಿಯಾಸಿದ್ಧಿ ಸತ್ವೇ ಭವತಿ ಮಹತಾಂ ನೋಪಕರಣೆ ಅಂತ ಅವರಿಗೆ ಯಾವುದೇ ವಿಧವಾದ ಸಹಾಯ ಸಹಕಾರಗಳು ಅನುಕೂಲತೆಗಳು ಇಲ್ಲದೇ ಇದ್ದಾಗಲೂ ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನುವಂತಹ ಒಂದು ವಿಶೇಷವಾದ ದೀಕ್ಷೆ ಇದು ಅತ್ಯಂತ ಪ್ರಶಂಸನೀಯವಾದದ್ದು. ಅದರ ಜೊತೆಗೆ ಮುಖ್ಯವಾಗಿ ಪ್ರಧಾನವಾಗಿ ಶ್ರೀಮದಾಚಾರ್ಯರ ಆದೇಶದಂತೆ ತದ್ಧಿ ತಪಸ್ತದ್ಧಿ ತಪಃ ಉಪನಿಷತ್ತು ಹೇಳುವ ಮಾತು, ನಾಣ್ಯತಪೋ ದ್ವಿಜಾತೀನಾಂ ಋತೆ ಶಾಸ್ತ್ರೋಪದೇಶತಃ ಅಂತ ಪುರಾಣ ವಚನದಲ್ಲಿ ನಾವು ಕಾಣುತ್ತೇವೆ. ವೇದವ್ಯಾಸದೇವರ ಆದೇಶ. ಪಾಠ ಪ್ರವಚನಗಳನ್ನು ಮಾಡುವುದೇ ಬಹಳ ದೊಡ್ಡದಾದಂತಹ ತಪಸ್ಸು ಅಂತ ಶಾಸ್ತ್ರ ಹೇಳಿದೆ. ಅದನ್ನು ಅಷ್ಟೇ ನಿಷ್ಠೆಯಿಂದ ವಿದ್ಯಾರ್ಥಿಗಳಿಗೆ ಆಳವಾದ ಶಾಸ್ತ್ರದ ಗ್ರಂಥಗಳ ಪಾಠ ಪ್ರವಚನವನ್ನು ಮಾಡ್ತಾ ಸಮಗ್ರ ಸಮಾಜಕ್ಕೆ ತಮ್ಮ ಉಪನ್ಯಾಸದ ಮೂಲಕ ಲಕ್ಷಾಂತರ ಜನರಿಗೆ ಸಂದೇಶವನ್ನು ಮುಟ್ಟಿಸಿ ಅವರೆಲ್ಲರಲ್ಲಿ ಪರಿವರ್ತನೆಯಾಗುವಂತೆ ಮಾಡಿದಂತಹ ಒಂದು ದೊಡ್ಡ ಶ್ರೇಯಸ್ಸು ಪ್ರದ್ಯುಮ್ನಾಚಾರ್ಯರಿಗೆ ಇದೆ. ಇದೀಗ ಹೇಳಿದರು ಅನೇಕ ಯೋಜನೆಗಳು ಅಂತ, ಮದುವೆಗಳಿಗೆ, ಉಪನಯನಾದಿ ಕಾರ್ಯಕ್ರಮಗಳು, ಇಂತಹ ಷಷ್ಠಬ್ದಿ ಮೊದಲಾದ ಕಾರ್ಯಕ್ರಮಗಳು ಏನೇ ಇದ್ದರೂ ಸಮಾಜದಲ್ಲಿ ಅಲ್ಲಿ ಹೋಗಿ ಉಪನ್ಯಾಸಗಳನ್ನು ಮಾಡಿ ಮಂತ್ರಗಳ ಅರ್ಥವನ್ನು ಹೇಳಿ ಆ ಕಾರ್ಯಕ್ರಮಗಳ ಉದ್ದೇಶ ಏನು ಅಂತ ತಿಳಿಸಿಕೊಟ್ಟು ಈ ತರಹದ ಸಂಸ್ಕಾರಗಳು, ಶಾಂತಿಗಳು, ಹೋಮಗಳು, ಹವನಗಳು, ಶ್ರಾದ್ದಾದಿಗಳು ಇವುಗಳೆಲ್ಲ ಏನೋ ಒಂದು ಅಂಧಶ್ರದ್ಧೆಯಿಂದ ಮಾಡುವಂತಹ ಕಾರ್ಯಗಳಲ್ಲ. ಇವುಗಳ ಹಿನ್ನೆಲೆಯಲ್ಲಿ ಬಹಳ ಅರ್ಥ ಇದೆ ಅಂತನ್ನುವ ಒಂದು ಶ್ರದ್ಧೆ, ತಿಳುವಳಿಕೆಯನ್ನ ಸಮಾಜದಲ್ಲಿ ಮೂಡಿಸುವ ಕಾರ್ಯದಲ್ಲಿ ಪ್ರದ್ಯುಮ್ನಾಚಾರ್ಯರ ಪಾತ್ರ ಬಹಳ ವಿಶೇಷವಾಗಿದೆ. ಊರುಗಳಲ್ಲಿ ಇಂತಹ ಸಂದರ್ಭಗಳಲ್ಲಿ ಹೋಗಿ ಆ ವಿಧವಾದ ಪ್ರಚಾರಗಳನ್ನು ಮಾಡಿದ್ದಾರೆ. ಯೋಗದ ಪ್ರಚಾರ ವಿಶೇಷವಾಗಿ ನಮ್ಮ ಶ್ರೀಮಠದಿಂದ ವಿಶ್ವಮಧ್ವ ಮಹಾಪರಿಷತ್ತಿನ ಒಂದು ಈ ದಾಸ ಸಾಹಿತ್ಯದ ಹರಿಕಥಾಮೃತ ಸಾರಾದಿಗಳ ಪಾಠ ಪ್ರವಚನಗಳಿರಬಹುದು, ಇನ್ನನೇಕ ಶಿಬಿರಗಳು, ವಿಚಾರ ಸಂಕಿರಣಗಳು, ಇಂತಹ ಕಾರ್ಯಕ್ರಮಗಳನ್ನು ಅತ್ಯಂತ ಉತ್ತಮವಾದ ರೀತಿಯಲ್ಲಿ, ವ್ಯಾಪಕವಾದ ರೀತಿಯಲ್ಲಿ ಒಳ್ಳೆಯ ಯೋಜನೆಗಳನ್ನು ಮಾಡಿ ಸುಬದ್ಧವಾದ ರೀತಿಯಲ್ಲಿ ಬೆಳೆಸಿದ ಒಂದು ಕೀರ್ತಿ ನಮ್ಮ ಪ್ರದ್ಯುಮ್ನಾಚಾರ್ಯರಿಗಿದೆ. ಬಹಳ ಮೊದಲಿನಿಂದಲೂ ಆ ಕಾರ್ಯವನ್ನು ಅವರು ಮಾಡ್ತಾ ಇನ್ನನೇಕ ಊರುಗಳಿಗೂ ಕೂಡ ಆ ಕಾರ್ಯಕ್ರಮಗಳನ್ನು ಮಾಡಿಸುವುದಕ್ಕೆ ಒಂದು ಮಾದರಿಯಾಗಿ ಹುಬ್ಬಳ್ಳಿಯಲ್ಲಿ ಅವರು ಮಾಡಿ ತೋರಿಸಿದ್ದಾರೆ. ಅಂತಹ ವಿಶೇಷ ಸಾಧನೆಯನ್ನ ಪ್ರದ್ಯುಮ್ನಾಚಾರ್ಯರು ಮಾಡಿದ್ದಾರೆ. ನೀವೇ ನೋಡೋ ಹಾಗೆ ಸಾಮಾನ್ಯ ಬಡ ಕುಟುಂಬದವರು ಸಹಾಯವನ್ನು ಪಡೆದುಕೊಳ್ಳುವುದಕ್ಕೆ, ತಮ್ಮ ಕಾರ್ಯಕ್ರಮಗಳನ್ನು ಮಾಡುವುದಕ್ಕೆ ಅವರನ್ನು ಸಂಪರ್ಕಿಸ್ತಾರೆ. ನಮ್ಮ ಕೇಂದ್ರದ ಮಂತ್ರಿಗಳಾದ ಪ್ರಹ್ಲಾದ ಜೋಶಿ ಅಂತವರು ಕೂಡ ಅವರ ಮೇಲೆ ಅಷ್ಟು ಅಭಿಮಾನ ಮಾಡ್ತಾರೆ ಅಂದರೆ ಎಲ್ಲ ವರ್ಗದ ಜನರ ಜೊತೆಗೂ ಕೂಡ ಅಷ್ಟು ಪ್ರೀತಿಯಿಂದ ಅವರು ವರ್ತನೆ ಮಾಡ್ತಾರೆ ಅನ್ನುವುದಕ್ಕೆ ಇದೇ ಒಂದು ನಿದರ್ಶನ. ನಮಗೆ ವಿಶೇಷವಾಗಿ ಅವರ ಬಗ್ಗೆ ಅಭಿಮಾನ ಇರುವುದಕ್ಕೆ ಕಾರಣ, ನಾವು ಮುಂಬೈ ಸತ್ಯಧ್ಯಾನ ವಿದ್ಯಾಪೀಠದಲ್ಲಿ ಮಹೋದಯ ಆಚಾರ್ಯರಲ್ಲಿ ಅಧ್ಯಯನಕ್ಕೆ ಇದ್ದಾಗ ಚಿಕ್ಕ ವಯಸ್ಸಿನಲ್ಲಿ ಹೇಳಬೇಕಾದಂತಹ ಸಾಹಿತ್ಯದ ಶಬ್ದ, ಧಾತು, ಸಾಹಿತ್ಯ ಇವುಗಳ ವ್ಯುತ್ಪತ್ತಿಯನ್ನ ಹುಟ್ಟಿಸುವ ಪಾಠವನ್ನ ಹೇಳಿಕೊಟ್ಟವರು ಪ್ರದ್ಯುಮ್ನಾಚಾರ್ಯರು. ಬಹಳ ಪ್ರೀತಿಯಿಂದ ಪಾಠವನ್ನು ಹೇಳುವ ಕ್ರಮ, ಬಹಳ ನಿಷ್ಠುರವಾಗಿಯೂ ಹೇಳ್ತಾ ಇದ್ರು. ಪಾಠವನ್ನು ಒಪ್ಪಿಸದೇ ಇದ್ದರೆ ನಮ್ಮ ವರ್ಗದಲ್ಲಿ ಅನೇಕ ವಿದ್ಯಾರ್ಥಿಗಳೆಲ್ಲ ಇದ್ದರು. ಬಹಳ ನಿಷ್ಠುರವಾಗಿ ಅಷ್ಟು ಒಪ್ಪಿಸಲೇಬೇಕು, ಇಲ್ಲದೇ ಇದ್ರೆ ಇಷ್ಟು ಶಿಕ್ಷೆ ಅಂತ ಆ ರೀತಿಯಿಂದ ನಿಷ್ಠುರವಾಗಿಯೂ ಹೇಳ್ತಾ, ಬಹಳ ಪ್ರೀತಿಯಿಂದ ಹೇಳ್ತಾ, ಹಿರಿಯ ಆಚಾರ್ಯರು ಇದ್ರು ಆವಾಗ ಅವರಿಗೆ ಬಹಳ ಸಂತೋಷವಾಗುವ ರೀತಿಯಲ್ಲಿ ಇವರು ಹೇಳಿದ ಪಾಠಗಳನ್ನು ಅವರಿಗೆ ಒಪ್ಪಿಸಿದರೆ ಅಷ್ಟು ಸಂತೋಷಪಟ್ಟು ಅವರು ಅದನ್ನು ಮೆಚ್ಚುತ್ತಾ ಇದ್ರು. ಹಾಗೆ ಪಾಠವನ್ನು ಹೇಳಿ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪ್ರೋತ್ಸಾಹವನ್ನು ನೀಡ್ತಾ ಇದ್ರು. ಆ ಒಂದು ಅವರ ಪಾಠದ ಉಪಕಾರವನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡುತ್ತೇವೆ. ಅಷ್ಟು ಅದೇ ರೀತಿಯ ಪಾಠ ಪ್ರವಚನಗಳನ್ನು ಇಲ್ಲಿ ಬಂದು ಬೇಕಾದಷ್ಟು ವಿದ್ವಾಂಸರನ್ನ ನಿರ್ಮಾಣ ಮಾಡಿ ಸಮಗ್ರ ಶ್ರೀಮನ್ಯಾಯ ಸುಧಾ ಗ್ರಂಥದ ಪರೀಕ್ಷೆಯನ್ನು ಕೊಡುವಷ್ಟು ಆ ಮಹಾಚಾರ್ಯ ವಿದ್ಯಾಲಯವನ್ನು ಅವರು ಬೆಳೆಸಿದ್ದಾರೆ ಅಂದರೆ ಅವರಿಗಿರುವ ಪಾಠ ಪ್ರವಚನದ ದೀಕ್ಷೆ ಅಷ್ಟು ಉತ್ತಮವಾದದ್ದು. ಇದೇ ರೀತಿಯ ಪಾಠ ಪ್ರವಚನಗಳು ಅವರ ಸುಪುತ್ರ ವಿಶ್ವಪ್ರಿಯನು ಚೆನ್ನಾಗಿ ಸಿದ್ಧನಾಗಿ ಪಾಠ ಪ್ರವಚನಗಳನ್ನು ಮಾಡ್ತಾ ಇದ್ದಾನೆ.
ಇವರಿಗೆ ಹಾಗೂ ಅವರ ಮಗನಿಗೆ, ಅವರ ಶಿಷ್ಯರಿಗೆ ನಿರಂತರವಾಗಿ ಪಾಠ ಪ್ರವಚನಗಳನ್ನು ಮಾಡ್ತಾ, ಸಮಾಜ ಸೇವೆಯನ್ನು ಮಾಡ್ತಾ, ಸಮಾಜದಲ್ಲಿ ಧರ್ಮದ ಜಾಗೃತಿಯನ್ನು ಮಾಡ್ತಾ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಿಸುವುದಕ್ಕೆ ದೇವರು ದೀರ್ಘವಾದ ಆಯುಷ್ಯ ಆರೋಗ್ಯಗಳನ್ನು ಕೊಟ್ಟು ನಿರಂತರ ಸಾಧನೆಯನ್ನು ಮಾಡಿಸಲಿ. 60ನೇ ವರ್ಷದ ಷಷ್ಠಬ್ದಿಯ ಕಾರ್ಯಕ್ರಮ ನಡೀತಾ ಇದೆ. ಮತ್ತೆ 60 ವರ್ಷಗಳಾಗಿ ಇನ್ನೊಮ್ಮೆ ಈ ತರಹದ ಉತ್ಸವವನ್ನು ಮಾಡಿಕೊಳ್ಳುವ ಸೌಭಾಗ್ಯವನ್ನು ದೇವರು ಕರುಣಿಸಿ ಅವರಿಂದ ಸಾಧನೆಯನ್ನು ಮಾಡಿಸಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ನಮ್ಮ ಕೇಂದ್ರ
ತಿರುಗುವುದು ನ್ಯಾಯವೇ? ಧರಣಿಯೊಳಗೆ ನೀ ಸುಜನರ ಸಲಹುವ ಬಿರುದು ಪಡೆದವನಲ್ಲವೇ ಸ್ವಾಮಿ? ಧರಣಿಯೊಳಗೆ ನೀ ಸುಜನರ ಸಲಹುವ ಬಿರುದು ಪಡೆದವನಲ್ಲವೇ? ಸಿರಿರಮಣನೆಯನ್ನ ಕರುಣದಿಂದಲೇ ಕಾಯೋ.
ಹಳ್ಳಿಯಲ್ಲಿ ಓಡಾಡಿದ್ದು ಚಕ್ಕಡಿಯಲ್ಲಿ. ನಾನು ಚಿಕ್ಕವನಿದ್ದಾಗ ಹಳ್ಳಿಯಲ್ಲಿ ಓಡಾಡಿದ್ದು ಚಕ್ಕಡಿಯಲ್ಲಿ. ಇಡೀ ಜೀವನ ನನ್ನ ತಲೆ ಇದ್ದದ್ದು ಆಚಾರ್ಯರ ಚಿಕ್ಕ ಅಡಿಯಲ್ಲಿ. ಪ್ರತಿ ಬಾಯಿ ಹೆಸರುಗಳನ್ನು ತಕ್ಕಡಿಯಲ್ಲಿ.
ತಿರುಗುವುದು ನ್ಯಾಯವೇ?
ಆವರೀತಿಯಿಂದ ನೀ ಸಲಹುವೆ ಶ್ರೀ ವಿಭು ಹಯವದನ, ಶ್ರೀ ವಿಭು ಹಯವದನ. ಅವರೀತಿಯಿಂದ ನೀಯನ್ನ ಸಲಹುವೆ ಶ್ರೀ ವಿಭು ಹಯವದನ, ಶ್ರೀ ವಿಭು ಹಯವದನ. ಈ ವಿಧ ಭವದೋಳ್ ಇಷ್ಟು ಭವಣ ಬಟ್ಟೆ, ಈ ವಿಧ ಭವದೋಳ್ ಇಷ್ಟು ಭವಣ ಬಟ್ಟೆ, ತಾವರದಳ ನಯನ ಹಯವದನ. ಅವರೀತಿಯಿಂದ ನೀಯನ್ನ ಸಲಹುವೆ ಶ್ರೀ ವಿಭು ಹಯವದನ, ಶ್ರೀ ವಿಭು ಹಯವದನ. ಕಾಮನ ಬಾಧೆಯ ತಡೆಯಲಾರದೆ ಕಂಡ ಕಾಮಿನಿಯರನೇ ಕೂಡಿ, ಕಾಮನ ಬಾಧೆಯ ತಡೆಯಲಾರದೆ ಕಂಡ ಕಾಮಿನಿಯರನೇ ಕೂಡಿ, ನೇಮನಿಷ್ಠೆಯಿಂದ ನಿನ್ನನು ಭಜಿಸದೆ, ನೇಮನಿಷ್ಠೆ.